ನಿಮ್ಮ ಕನಸಲ್ಲಿ ಈ ಮೂರನ್ನು ಕಂಡಿರುವಿರಾ? ಹಾಗಾದರೆ ನಿಮಗೆ ಒಳ್ಳೆಯ ದಿನಗಳು ಶುರು ಆದಂತೆ. ನಾವು ನಿದ್ದೆ ಮಾಡುವಾಗ ಕನಸುಗಳನ್ನು ಕಾಣ್ತೇವೆ. ಅವು ಒಳ್ಳೆಯವಿರ್ಬೋದು, ಕೆಟ್ಟವಿರ್ಬೋದು. ಒಳ್ಳೆಯವಿದ್ದರೆ ಖುಷಿ ಪಡ್ತೀವಿ, ಕೆಟ್ಟವಿದ್ದರೆ ಭಯ ಪಡ್ತೀವಿ. ವಿಜ್ಞಾನ ಪ್ರಕಾರ ಈ ಕನಸುಗಳು ಮನುಷ್ಯನ ಭವಿಷ್ಯದ ಪ್ರಗತಿಯನ್ನು ಪ್ರತಿನಿಧಿಸ್ತವೆ. ಬನ್ನಿ, ಹಾಗಾದರೆ ಆ ಒಳ್ಳೆಯ ಕನಸುಗಳು ಯಾವುವು ತಿಳಿಯೋಣ. ನೀವು ಕನಸಲ್ಲಿ ಹೊಸ ನೋಟುಗಳನ್ನು ಕಂಡರೆ, ಜೀವನದಲ್ಲಿ ಹಣದ ಸಮಸ್ಯೆ ಕಾಡ್ತಾ ಇದ್ದರೆ ಅದಕ್ಕೆ ಬೇಗ ಪರಿಹಾರ ಸಿಗುವ ಒಳ್ಳೆಯ ಸೂಚನೆ ಇದು. ನೀವು ಕನಸಲ್ಲಿ ಚಿನ್ನದ ನಾಣ್ಯಗಳನ್ನು ನೋಡಿದರೆ ನೀವು ನಿಮ್ಮ ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಪ್ರಗತಿ ಕಾಣುವ ಸೂಚನೆ. ಹಾಗೆ ನಿಮ್ಮ ಸಾಲಗಳು ಕೂಡ ಬೇಗ ಮುಟ್ಟುವ ಸಂಕೇತ ಹೌದು. ನೀವು ಕನಸಲ್ಲಿ ಲಕ್ಷ್ಮೀ ದೇವಿಯನ್ನು ಕಂಡರೆ ಜೀವನದಲ್ಲಿ ಕಾಡ್ತಾ ಇರೋ ಸಮಸ್ಯೆಗಳಿಗೆ ಮುಕ್ತಿ ಸಿಗೋ ಸಮಯ ಬಂದಿದೆ ಅಂತ ಅರ್ಥ. ಹಾಗೆ ಆರ್ಥಿಕ, ಮಾನಸಿಕ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುವ ಸೂಚನೆ ಕೂಡ ಹೌದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.